मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಡೀ ಭಾರತದ ನಾಗರಿಕರ ಅಸ್ತಿತ್ವವನ್ನ ಕೊನೆಗೆ ಈ ಈ ಅಸ್ತಿತ್ವನೇ ಇರಬಾರ್ದು ಅನ್ನೋ ಮಟ್ಟಕ್ಕೆ ಹೋಗಿದೆ. ಕೇವಲ ಯಾರು ಬಿಜೆಪಿಗೆ ಮತ ಹಾಕ್ತಾರೋ, ಯಾರು ಬಿಜೆಪಿಯನ್ನ ಬೆಂಬಲಿಸ್ತಾರೋ ಅವ್ರು ಮಾತ್ರ ಈ ದೇಶದ ನಾಗರಿಕರು, ಈ ದೇಶದ ಮತದಾರರು ಅನ್ನೋ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಮತ್ತು ಭಾರತದ ಪ್ರತಿಯೊಬ್ಬ ನಾಗರಿಕ ಭಾರತದ ಪ್ರತಿಯೊಬ್ಬ ನಾಗರಿಕ ಇನ್ ಮುಂದೆ ಇನ್ ಮುಂದೆ ಅವರು ತಮ್ಮ ಬರ್ತ್ ಸರ್ಟಿಫಿಕೇಟ್ ನ ನೀಡಬೇಕು. ಬರ್ತ್ ಸರ್ಟಿಫಿಕೇಟ್ ಅಂದ್ರೆ ಏನು? ನಿಮ್ಮ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ನಿಮ್ಮ ಅಪ್ಪಂದು, ನಿಮ್ಮ ಅಮ್ಮಂದು, ನಿಮ್ಮ ಮತ್ತು ನಿಮ್ಮ ತಾತಂದು. ಸೊ ನಿಮ್ಮವ್ವ, ನಿಮ್ಮ ಅಪ್ಪ, ನಿಮ್ಮ ತಾತ, ಮೂರ್ ಜನದ್ದು ಕೊಡ್ಬೇಕು. ಸೊ ಮೂರ್ ಜನದ ಬರ್ತ್ ಸರ್ಟಿಫಿಕೇಟ್ ಯಾರ ತರಕ್ ಸಾಧ್ಯ? ಸೊ ಇದು ಮತ್ತು ಈ ಎಲ್ಲಾ ಚರ್ಚೆಗಳನ್ನ ನಡೀತಾ ಇರೋಂಥ ಸಂದರ್ಭದಲ್ಲೇ Election Commission of India tweet ಮೇಲೆ ಮಾಡಿ ಟ್ವೀಟ್ ಮೇಲೆ ಟ್ವೀಟ್ ಮಾಡಿ ಆ ಅದನ್ನ ಕ್ಲೇಮ್ ಅಂತ ಹೇಳುತ್ತೆ, ಆ ಅದನ್ನ ಫ್ಯಾಕ್ಟ್ ಚೆಕ್ ಇಲ್ಲ ಅಂತ ಹೇಳುತ್ತೆ. ಆದ್ರೆ ಜನಗಳದ್ರ ಡಾಕ್ಯುಮೆಂಟ್ ನ ಕೇಳಲಾಗ್ತದೆ. ಸೊ ಒಂದು ದಿನದಲ್ಲೇ ಇವ್ ನಾನು ನೋಡ್ದೆ ಇವತ್ತು ಅವರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಒಂದು ಟ್ವೀಟ್ ಒಂದು ಟ್ವೀಟ್ ಅನ್ನ ನಾವು ಗಮನಿಸಿದ್ರೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ಸ್ಕ್ರೀನ್ ಶಾಟ್ ಇದೆ, ಅದನ್ನ ನೋಡ್ಬೇಕು ನೀವು. ಹೇಳ್ತಾರೆ ಅವರು, ಒಂದು ಅರ್ಧ ಗಂಟೆ ಹಿಂದೆ ಟ್ವೀಟ್ ಮಾಡಿದ್ದಾರೆ. ಎರಡು ಪಾಯಿಂಟ್ ಎಂಟು ಎಂಟು ಕೋಟಿ ಅಂದ್ರೆ ಸುಮಾರು ಮೂವತ್ತಾರು ಪರ್ಸೆಂಟ್ ಮೂವತ್ತಾರು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಅಷ್ಟು ಎನ್ಯುಮರೇಷನ್ ಫಾರಮ್ಸ್ ಕಲೆಕ್ಟೆಡ್. ಇಡೀ ಬಿಹಾರದ ಮತದಾರರ ಸಂಖ್ಯೆ ಸುಮಾರು ಎಂಟು ಕೋಟಿ. ಇದರಲ್ಲಿ ಅಂದ್ರೆ ಮೂವತ್ತಾರು ಪರ್ಸೆಂಟ್ ಆಗೋಗಿದೆ ಅಂತ ಹೇಳ್ತಾರೆ. ನಾವು ಫಾರಮ್ಸ್ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಇವ್ರು ಇವ್ರ ಕೆಲಸನೇ ಅಲ್ಲ ಇವ್ರದ್ದು, ಇವ್ರ ಕೆಲಸನೇ ಅಲ್ಲ ಇದು, ಈ ಫಾರಂ ಕಲೆಕ್ಟ್ ಮಾಡೋದು. ಆದ್ರೂ ಕಲೆಕ್ಟ್ ಮಾಡ್ತಾರೆ. Eleven eleven point two six uploaded on E C I net. ಅದರಲ್ಲಿ ಹನ್ನೊಂದು ಪರ್ಸೆಂಟ್ ನಾವು ನೆಟ್ಗೂ ಹಾಕ್ಬಿಡ್ತೀವಿ. One point one point one eight crore forms collected the past twenty four hours. ಒಂದು ಹತ್ತತ್ರ ಒಂದೂವರೆ ಕೋಟಿ ಆ ಫಾರ್ಮ್ಗಳನ್ನ ನಾವು ಒಂದು ಇಪ್ಪತ್ನಾಲ್ಕು ಗಂಟೆಲಿ ಕಲೆಕ್ಟ್ ಮಾಡಿದ್ವಿ.
ಸೊ ಇದು ಎಲೆಕ್ಷನ್ ಕಮಿಷನ್ ಕೊಡ್ತಾ ಇರ್ತಕ್ಕಂಥ ಡಾಟಾ. ಅಂದ್ರೆ ನೀವು ಒಂದು ಪಾಯಿಂಟ್ ಒಂದು ಏಟ್ ಕ್ರೋರ್ ಅಂದ್ರೆ ಹತ್ತತ್ರ ಒಂದೂವರೆ ಕೋಟಿ ಫಾರ್ಮ್ ಕಲೆಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ಮ ಹತ್ರ ಕಮ್ಮಿ ಅಂದ್ರೆ ಮಿನಿಮಮ್ ಅಂದ್ರು ಟೆನ್ ಲ್ಯಾಕ್ ಟೆನ್ ಲ್ಯಾಕ್ ಜನ ನಿಮ್ಮ ಹತ್ರ ಇರ್ಬೇಕು. ಇದಾರ ಅವರು? ಅವ್ರು ಯಾರು? ಹೇಗ್ ಕಲೆಕ್ಟ್ ಮಾಡಿದ್ರಿ? ವಾಟ್ಸಪ್ ಅಲ್ಲಿ ತಗೊಂಡ್ರ, ಆನ್ಲೈನ್ ಅಲ್ಲಿ ತಗೊಂಡ್ರ, ಹೇಗ್ ತಗೊಂಡ್ರಿ? ಕನಿಷ್ಠ ಹತ್ತು ಲಕ್ಷ ಜನ ನಿಮ್ಮ ಹತ್ರ ಇರ್ಬೇಕಾಗಿತ್ತು. ಹತ್ತು ಲಕ್ಷ ಜನ ಯಾರವರು? ಹೇಗೆ ಆಯ್ಕೆ ಮಾಡಿದ್ರಿ ಅವ್ರನ್ನ? ಸೊ ಅವ್ರು ಕೊಡೋ ಪೇಪರ್ ಯಾರು? ಯಾರಿಂದ ಪೇಪರ್ ಕಲೆಕ್ಟ್ ಮಾಡಿದ್ರು? ಮಿಸ್ಟರ್ ಮಿಸ್ಟರ್ ಗುಪ್ತಾ. ಸೊ ಈ ಗುಪ್ತಾ ಇವರು ಇಡೀ ಒಂದು ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಇವತ್ತು ನಾಶ ಮಾಡಕ್ ಹೊರಟಿದ್ದಾರೆ. ಸೊ ಅವ್ರು ಏನ್ ನಾಶ ಈ ನಾಶ ಮಾಡಕ್ ಹೊರಡೋದಕ್ಕೆ ಅದಕ್ಕೆ ತಡೆ ಹಾಕೋರು ಕೂಡ ಇದ್ದಾರೆ. ಅದಕ್ಕೆ ಇದನ್ನ ವಿರೋಧ ಪಕ್ಷಗಳು ಇದನ್ನ ವಿರೋಧಿಸಿ ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಇವತ್ತು ಎಲ್ಲ ವಿರೋಧ ಪಕ್ಷಗಳು ಇವತ್ತು ಅರ್ಜಿಯನ್ನ. Congress and opposition challenge revision Bihar voters Supreme Court ಅಲ್ಲಿ ಬಿಹಾರ ವೋಟರ್ಸ್ ಲಿಸ್ಟ್ ಬಗ್ಗೆ ಒಂದು ಚಾಲೆಂಜ್ ಮಾಡಿದ್ದಾರೆ. Special intensive revision special intensive revision S I R of electoral rolls in Bihar, calling a malicious and mischievous exercise that could dis descend, disenfranchise, disenfranchise millions of voters. ಕೋಟ್ಯಾಂತರ ಜನರ ವೋಟನ್ನ ಇದು ಕಿತ್ಕೊಳ್ಳುತ್ತದೆ. The party along with nine opposition groups has approached Supreme Court to challenge Election Commission of India. ಬಹಳ ಈಗ ಗಮನಿಸ್ಬೇಕಾದ ನಾವು ಇಲ್ಲಿ ಒಂಬತ್ತು ಪಾರ್ಟಿಗಳು ಇವತ್ತು ಒಂಬತ್ತು ಪಾರ್ಟಿಗಳು ಸುಪ್ರೀಂ ಕೋರ್ಟ್ ನ ರೀಚ್ ಆಗಿದೆ. ಅದರಲ್ಲಿ ಕಾಂಗ್ರೆಸ್ ಕೂಡ ಪಕ್ಷ. ಕೆ ಸಿ ವೇಣುಗೋಪಾಲ್ ಹೇಳ್ತಾರೆ, ನನಗೆ ಈ ಚುನಾವಣಾ ಆಯೋಗದ ನಡೀತಾ ಇರ್ತಕ್ಕಂಥ ಧರ್ಮ, ಅಧರ್ಮ ಮತ್ತು ಅನ್ಯಾಯದ ವಿರುದ್ಧ ಸುಪ್ರೀಂ ಕೋರ್ಟ್ ನ್ಯಾಯ ಕೊಡುತ್ತೆ ಅಂತ ಹೇಳಿ ನಮ್ಗೆ ನಂಬಿಕೆ ಇದೆ. As a signatory on behalf of Indian National Congress, along with various opposition parties, we have approached the Honorable Supreme Court against the uh, blatantly, blatantly unconstitutional uh, S I R exercise in Bihar. It, it, it has caused widespread anxiety among the crores of voters who fear their right, right to vote will stolen. This mass scale rigging and mischief by the E C I under the ruling regime di- directive. We trust the Supreme Court will deliver justice. ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಈ ರೀತಿ ಬರ್ಕೊಂಡಿದ್ದಾರೆ, ನಾವು ಹೋರಾಟವನ್ನ ಮಾಡ್ತೀವಿ, ನಮಗೆ ಸುಪ್ರೀಂ ಕೋರ್ಟ್ ನ್ಯಾಯ ಕೊಡುತ್ತೆ ಅಂತ.
ಕಾಂಗ್ರೆಸ್ ಪಕ್ಷದ ವಕ್ತಾರ ಪವನ್ ಖೇರಾ ಅವರು ಒಂದು ತಮ್ಮ ಇದರಲ್ಲಿ ಮಾತನಾಡ್ತಾ ಹೇಳಿದ್ರೆ, ಫ್ಲಾಡ್ ಅಂಡ್ ಡಿಸ್ಟ್ರಕ್ಟ್ ಡಿಸ್ಟ್ರಕ್ಟಿವ್ ಈ ಈ ಒಂದು ಪ್ರಕ್ರಿಯೆ ಫ್ರಾಡ್, ಇದು ಮೋಸದ್ದು ಮತ್ತು ವಿನಾಶಕಾರಿಯಾದದ್ದು ಅಂತ ಕೂಡ ಹೇಳ್ತಾರೆ. Guarantee to dis disfranchise a vast number of voters due to its malicious and mischievous methodology. So ಬಹಳ ಅತ್ಯಂತ ಮೋಸದ ಒಂದು ಮೆಥಡ್ ಅನ್ನ ಬಳಸ್ಕೊಂಡು ಜನರ ವೋಟ್ ಅನ್ನ ಕಿತ್ಕೋತಾ ಇದ್ದಾರೆ. The Supreme Court has listed the matter for hearing July tenth twenty twenty five. ಹತ್ತನೇ ತಾರೀಕು ಇದನ್ನ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ. ತಕ್ಷಣಕ್ಕೆ ಅಲ್ಲ ಏನ್ ತೀರ್ಪು ಕೊಟ್ಬಿಡಲ್ಲ. ಅವರು ಟೈಮ್ ಕೇಳ್ತಾರೆ, ಇವರು ಟೈಮ್ ಕೇಳ್ತಾರೆ. ಈ ಎಲ್ಲದರ ಟೈಮ್ ನಡುವೆ ಒಂಬತ್ತನೇ ತಾರೀಕು ಒಂಬತ್ತನೇ ತಾರೀಕು ಬಿಹಾರದಲ್ಲಿ ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗೋದಕ್ಕೆ ಜ ಸಮಯ ಸಿದ್ಧವಾಗಿದೆ. ಏನು ಬಿಹಾರದ ಕ್ರಾಂತಿ ಇಲ್ಲಿ? ಅದಕ್ಕೆ ಮುಂಚೆ, ಅದನ್ನ ಮಾಹಿತಿ ಕೊಡಕ್ ಮುಂಚೆ, ರಣದೀಪ್ ಸುರ್ಜೇವಾಲಾ ರಿವಿಷನ್ ಅನ್ನು ಪ್ರಶ್ನೆ ಮಾಡಿದ್ರು. ಬಿಹಾರ್ ವೋಟರ್ ಲಿಸ್ಟ್ finalising January two thousand twenty five and revised until June. Revised ಆಗಿತ್ತು ಅನ್ಟಿಲ್ ಜೂನ್, ಜೂನ್ ವರೆಗೂ ರಿವೈಸ್ ಆಗಿತ್ತು. Then suddenly it was discarded with without any proof of dis discrepancies. ಏನೇನು ತೊಂದರೆಗಳಿತ್ತು ಅನ್ನೋದು ಹೇಳ್ದೇನೆ ಇವರು ಘೋಷಣೆ ಮಾಡಿದ್ರು. Seventy million voters now now have to prove their Indian citizenship again. ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಮತದಾರರು ಮತ್ತೆ ತಮ್ಮ ವೋಟನ್ನ ಪ್ರೂವ್ ಮಾಡ್ಬೇಕಾಗತ್ತೆ, ಸಾರಿ, ನಾಗರಿಕತ್ವನ ಪ್ರೂವ್ ಮಾಡಬೇಕಾಗತ್ತೆ. ನಾಗರಿಕ ನಾಗರಿಕತ್ವ ಕೇಳೋದಕ್ಕೆ ಎಲೆಕ್ಷನ್ ಕಮಿಷನ್ ನಿಜವಾದ ಅಥಾರಿಟಿಗೆ ಎಲ್ಲ ಪೌರತ್ವದ ಬಗ್ಗೆ ಮಾತಾಡಕ್ಕೆ ಅವ್ರಿಗೆ ಏನು ಅಧಿಕಾರ ಇದೆ? A partial working day bench comprising Justice Sudhanshu Sudhanshu Dhulia and Joy Mall Joymalya Bagchi ಈ ಒಂದು ವಿಷಯವನ್ನ ತೆಗೆದುಕೊಂಡ್ರು. Senior lawyers led by Kapil Sibal Sharma representing in several petitions and agreed to hear the plea on Thursday. Sibal, appealing appearing for R J D M P Manoj Jha, uh, described the exercise as impossible to complete within timeline. Senior advocate Abhishek Singhvi stated that out of around eighty, eighty million voters in Bihar, uh, approximately forty million would have submit documents under the exercise. So ಸುಮಾರು ಎಂಬತ್ತು ಲಕ್ಷಕ್ಕೂ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಈಗ ಅವರು ತಮ್ಮ ನಾಲ್ಕು ಕೋಟಿ ನಾಲ್ಕು ಕೋಟಿ ಹೆಚ್ಚು ಜನ ತಮ್ಮ ಡಾಕ್ಯುಮೆಂಟ್ ಕೊಡ್ಬೇಕಾಗುತ್ತೆ. ಸುರ್ಜೇವಾಲಾ ತಮ್ಮ ಪೋಸ್ಟ್ ಅಲ್ಲಿ ಕೂಡ ಬರೆದು, "This process called special intensive revision has no legal basis." ಇದಕ್ಕೆ ಕಾನೂನಿನ ಮಾನ್ಯತೆ ಇಲ್ಲ, and not mention any electoral electoral law or rules. ಇದಕ್ಕೆ ಯಾವ ಈ ರೀತಿ ಮಾಡೋದಕ್ಕೆ ಯಾವುದೇ ಕಾನೂನು ಏನನ್ನು ಕೂಡ ಅವರು ಮೆನ್ಷನ್ ಮಾಡಿಲ್ಲ ಅಂತ ಹೇಳಿ ಸುರ್ಜೇವಾಲಾ ಹೇಳ್ತಾರೆ. ಸೊ ಇದು ಆ ಸುರ್ಜೇವಾಲಾ ಅವರ ಒಂದು ಟ್ವೀಟ್. ಒಟ್ಟಾರೆ ಇಲ್ಲಿ ನಾವು ಒಂದು ಈ ಪತ್ರಿಕಾ ವರದಿಗಳು ಮತ್ತು ಇವೆಲ್ಲವನ್ನು ನೋಡಿದ್ರೆ, ಸೊ ಏನೇನು ಮಾ ಒಂದು ಪವನ್ ಖೇರಾ.
ಹೇಳದ ಹೇಳಿಕೆಯನ್ನ ಹೇಳಿದೆ ಮತ್ತು partial working day bench compromising ಅದು ಕೂಡ ಆಯ್ತು. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು voter list voter list process ಸಂಬಂಧಪಟ್ಟಂಗೆ ಮುಖ್ಯಸ್ಥ ರಾಜೇಶ್ ಕುಮಾರ್ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಿಹಾರದ ರಾಜೇಶ್ ಕುಮಾರ್ ಏನು ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಸುಪ್ರೀಂ ಕೋರ್ಟ್ ಹಿಯರಿಂಗ್ ನಡೆಸುತ್ತೆ. ಒಂಬತ್ತನೇ ತಾರೀಕು ಬಿಹಾರದಲ್ಲಿ ಇಡೀ ರಾಜ್ಯಾದ್ಯಂತ ರಸ್ತೆ ತಡೆ ಚಳುವಳಿ ನಡೀತಾ ಇದೆ. ಈ ರಸ್ತೆ ತಡೆ ಚಳುವಳಿಗೆ ಸ್ವತಃ ರಾಹುಲ್ ಗಾಂಧಿ ಅಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಪಾಲ್ಗೊಳ್ತಾ ಇದ್ದಾರೆ. ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕ ತೇಜಸ್ವಿ ಯಾದವ್ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು. ಆಗ ಕಾಂಗ್ರೆಸ್ನ ರಾಜ್ಯದ ಮುಖ್ಯಸ್ಥ ರಾಜೇಶ್ ಕುಮಾರ್ ಅವರು ಏನ್ ಮಾಹಿತಿ ಅಂತ, ಬುಧವಾರ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ರಾಜಧಾನಿ ಪಾಟ್ನಾದಲ್ಲಿ ಚುನಾವಣಾ ಆಯೋಗದ ಕಚೇರಿಗೆ ಪ್ರತಿಭಟನೆ ಜಾಥಾ ನಡೆದಿದೆ. ಈ ವೇಳೆ ರಾಹುಲ್ ಗಾಂಧಿ ಪಾಲ್ಗೊಂಡಿದ್ದಾರೆ. ನೂತನ ಕಾರ್ಮಿಕ ನೀತಿಯನ್ನು ಕೂಡ ನಾವು ವಿರೋಧಿಸ್ತಾ ಇದೀವಿ, ರಸ್ತೆ ತಡೆಗೆ ನಾವು ಬೆಂಬಲ ಸೂಚಿಸಿದ್ದೇವೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಇಡೀ ರಸ್ತೆ ಚಲನೆ ನಡೆಯುತ್ತೆ. ಯಾರು ಆ ಅಲ್ಲಿ ಒಂದು ತಮ್ಮ ಹಕ್ಕನ್ನ ಯಾರ್ಯಾರು ಕಳ್ಕೊಳ್ತಾ ಇದಾರೋ ಅವರೆಲ್ಲರೂ ಕೂಡ ಈ ಅವತ್ತು ಬರುವಂತ ಸಾಧ್ಯತೆ ಇದೆ. ಬಂದು ತಮ್ಮ ಆ ಒಂದು ಅಸ್ತಿತ್ವ ಏನಾಗಿದೆ ಅನ್ನೋದನ್ನು ಕೂಡ ಆ ಹೇಳಂತ ಪ್ರಯತ್ನ ಕೂಡ ಮಾಡ್ತಾರೆ. ಒಟ್ಟಾರೆ ಬಿಹಾರದಲ್ಲಿ ಏನಾಗ್ತಿದೆ ಅನ್ನೋದು ಇಡೀ ಜಗತ್ತಿಗೆ ವ್ಯಾಪಿಸ್ತಾ ಇದೆ. ಇದು ಬಿಹಾರ ಆದ ನಂತರ ಬಿಹಾರ ಆದ ನಂತರ ಚುನಾವಣಾ ಆಯೋಗ ಇದನ್ನ ಪಶ್ಚಿಮ ಬಂಗಾಳ, ತಮಿಳುನಾಡು, ಕೇರಳ ಹೀಗೆ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಯಾರು ಬಿಜೆಪಿಗೆ ಓಟ್ ಹಾಕಲ್ವೋ ಅವರ ಓಟನ್ನ ಕಿತ್ತು ಹಾಕಿ ಹೊಸ ವೋಟರ್ ಲಿಸ್ಟ್ ಅನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಕ್ ಹೋಗ್ತಿದೆ. ಸೊ ಆದ್ರೆ ಇದು ಇದು ಸುಲ ಅಷ್ಟು ಸುಲಭವಾಗಿ ಇದು ಸಾಧ್ಯವಿಲ್ಲ. ಬಿಹಾರ ಬಿಹಾರದಲ್ಲಿ ಬಿಹಾರದಲ್ಲಿ ಸಕ್ಸಸ್ ಆಗ್ಲೇ ಇಲ್ಲ ಅಂದ್ಮೇಲೆ ಇನ್ನು ದಕ್ಷಿಣ ಭಾರತಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು ಕೂಡ ಈ ಬಿಜೆಪಿ ಮತ್ತು ಚುನಾವಣಾ ಯಾರು ಸೊಪ್ಪು ಹಾಕೋರು ಕೂಡ ಇಲ್ಲ. ಒಟ್ಟಾರೆ ನಾವಿಲ್ಲಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ ಈ ಇವತ್ತಿನ ಆ ಪ್ರಮುಖವಾದ ವಿಷಯ ಚುನಾವಣಾ ಆಯೋಗದ ಚುನಾವಣಾ ಆಯೋಗದ ಒಂದು ಈ ನಡೆ ಈ ನಡೆ ಇಡೀ ಪ್ರಜಾಪ್ರಭುತ್ವವನ್ನ ಕೊಲ್ಲಂತ ಪ್ರಯತ್ನ ಮಾಡ್ತಾರೆ. ಸೊ ಇಲ್ಲಿ ಪ್ರಶಾಂತ್ ಕಿಶೋರ್ ಅಂತ ಹೇಳಿ ಅವರು ಒಂದು ರಾಜಕೀಯ ಪಕ್ಷವನ್ನು ಕಟ್ಕೊಂಡು ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಇವರು ಕಾಂಗ್ರೆಸ್ ಮತ್ತು ಬಿಜೆಪಿ ಕೂಡ ಅಡ್ವೈಸರ್ ಆಗಿದ್ರು. ಇವರ ಅಡ್ವೈಸರ್ ಅಲ್ಲಿ ಸಾಕಷ್ಟು ಚುನಾವಣೆಗಳನ್ನ ಈ ಪಕ್ಷದಲ್ಲಿ ಗೆದ್ದಿದ್ದು ಇವತ್ತು. ಸೊ ಅದೇ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ದಾರೆ, ಮೋದಿ ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ, ಯಾಕೆ ಅವರು ಕ್ಷಮೆಯನ್ನ ಕೇಳ್ತಾ ಇಲ್ಲ, ಇನ್ನು ಈ ತರ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆಯನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಇಲ್ಲಿ ಪ್ರಶ್ನೆ ಮಾಡೋದಕ್ಕೆ ಮಾಧ್ಯಮಗಳು ಇರ್ಬೇಕು, ಪ್ರಶ್ನೆ ಮಾಡೋದಕ್ಕೆ ಪತ್ರಕರ್ತರು ಇರ್ಬೇಕು. ಸೊ ಇದನ್ನೇ ಸ್ವತಃ ರಾಹುಲ್ ಗಾಂಧಿ ಆ ಪಾತ್ರಗಳನ್ನು ಕೂಡ ಅವರೇ ಮಾಡ್ತಾ ಇದ್ದಾರೆ. ಸೊ ಅಂತಹ ಪಾತ್ರಗಳ ನಡುವೆ ಮುಖ್ಯವಾಗಿ ನಮ್ಮ ಒಂದು ಅಸ್ತಿತ್ವ, ನಮ್ಮ ಒಂದು ಜೀವನಕ್ಕೆ ಅನುಕೂಲ ಆಗುವಂತಹ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಸರ್ಕಾರ ಮತ್ತು ಜನಸಾಮಾನ್ಯರಿಗೆ ಹೇಗೆ ನೆರವು ಕೊಡುತ್ತೆ, ಸೊ ಅದು ಹೇಗೆ ಅವರ ಜೀವನ ಸುಧಾರಣೆ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಚರ್ಚಿಸಬೇಕು. ಸೊ ಇಂಥ ಜಂಜಾಟದಲ್ಲಿ ಚುನಾವಣಾ ಆಯೋಗ ನೀವು ನಾಗರಿಕರೇ ಅಲ್ಲ ಅಂದ್ಬಿಟ್ರೆ ಹೇಗೆ? ಸೊ ನಾಗರಿಕರೇ ಅಲ್ಲ ಅಂದ್ಮೇಲೆ ನಾವು ನಾಗರಿಕತ್ವ ಹೇಗೆ ಪ್ರೂವ್ ಮಾಡ್ಬೇಕು? ಚುನಾವಣಾ ಆಯೋಗದ ಮುಂದೆ ನಾಗರಿಕತ್ವ ಪ್ರೂವ್ ಮಾಡ್ಬೇಕಾ? ಅದಕ್ಕೆ ಗೃಹ ಖಾತೆ ಮತ್ತು ಈ ರೀತಿ ಸಾಕಷ್ಟು ಖಾತೆಗಳಿದೆಯಲ್ಲ ಅನ್ನೋ ಪ್ರಶ್ನೆಗಳು ಕೂಡ ಅಲ್ಲಿ ಬಂದು ಹಾದೋಗ್ತವೆ. ಏನ್ ಉತ್ತರ ಬಂತು, ಏನ್ ಬರಲಿಲ್ಲ ಅಂದ್ರೂ ಕೂಡ ಅಲ್ಲಿ ಕನಸಷ್ಟು ಒಂದು ತಾಳ್ಮೆ ಅವ್ಯವಸ್ಥೆ ವ್ಯವಸ್ಥೆ ಕೂಡ ಇರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಪ್ರಮುಖವಾಗಿ ಕೇಳ್ತಕ್ಕಂಥದ್ದು ಅಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೇವಲ ಬಿಹಾರಕ್ಕೆ ಮಾತ್ರ ಅಲ್ಲ, ಇಡೀ ಭಾರತದ non B J P voters non B J P voters ಅವರನ್ನ ಪಟ್ಟಿಯಿಂದ ಕಿತ್ತು ಹಾಕಿ ಅವ್ರ ನಾಗರಿಕರೇ ಅಲ್ಲ, ಇಂಡೈರೆಕ್ಟ್ ಆಗಿ N R C N R ಸಿನ ಜಾರಿಗೆ ತರಕತ್ತಿದೆ. ಸೊ ಇದನ್ನ ವಿರೋಧಿಸಲಿಲ್ಲ ಅಂದ್ರೆ ಎಲ್ಲರೂ ಮತದಾನದ ಹಕ್ಕನ್ನ ಕಳ್ಕೊತಾರೆ, ತಮ್ಮ ವಾಕ್ ಸ್ವಾತಂತ್ರ್ಯವನ್ನ ಕಳ್ಕೊಳ್ತಾರೆ ಮತ್ತು ಇಡೀ ಒಂದು ಫ್ರೀ ಒಂದು ವ್ಯವಸ್ಥೆ ಅಂದ್ರೆ ಫ್ರೀ ಅಂದ್ರೆ ಮುಕ್ತವಾದ ಒಂದು ವಾತಾವರಣ ಅಲ್ಲಿ ಇರೋದಿಲ್ಲ. ಸೊ ಅದು ಸಿಕ್ಕ ತಕ್ಷಣ ಆ ವಾಪಸ್ ಅಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇದೆ. ಸೊ ಈ ಸಾಧ್ಯತೆ ಏನೇ ಇರಲಿ, ಸದ್ಯಕ್ಕೆ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಪಾತ್ರ ಪಾಠ ಹೇಳುತ್ತೆ. ಹಾಗೆ ಸುಪ್ರೀಂ ಕೋರ್ಟ್ ಪಾಠ ಹೇಳೋದಕ್ಕೆ ಸೊ ಲಾಯರ್ಗಳು ಕೂಡ ಸಿದ್ಧವಾಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಅಲ್ಲಿ ಸ್ವಲ್ಪ ಬಿಸಿ ಆದ್ರೆ ಇಲ್ಲಿ ಜನಕ್ಕೂ ಕೂಡ ಬಿಸಿ ಆಗ್ಬೋದು. ಸೊ ಈ ಜನ ನಾಳೆಯಿಂದಲೇ ಪಾದಯಾತ್ರೆಯನ್ನು ಕೂಡ ಶುರು ಮಾಡತಕ್ಕಂಥ ಸಾಧ್ಯತೆ ಇದೆ. ಅದಾದ ನಂತರ ಆ ಚುನಾವಣೆ ಆಯೋಗ ಏನು ಕ್ರಮ ಕೈಗೊಳ್ಳುತ್ತೆ ಅಂತ ಕೂಡ ನಾವು ಕಾದ್ಬಿಡ್ತೀವಿ. ಚುನಾವಣೆ ಆಯೋಗ ಏನೇ ಕ್ರಮ ಕೈಗೊಳ್ಳಿ, ಜನ ಮಾತ್ರ ಎದ್ ಎದ್ದಾಗಿದೆ, ಸಿಡಿದೆದ್ದಿದ್ರೆ ಇನ್ನೇನಿದ್ರು ಚಳುವಳಿ, ಪಾದಯಾತ್ರೆಗಳು, ಭಾಷಣಗಳು ಅಷ್ಟೇ. ಸೊ ಇದು ಕೂಡ ನಾವು ಕೂಡ ಇದರಲ್ಲೇ ಪಾಲ್ಗೊಳ್ತೀವಿ ಮತ್ತು ನಾವು ಕೂಡ ಈ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದೀವಿ. ಸೊ ನಮ್ಮ ಜೊತೆ ಜೋ ಬನ್ನಿ, ಕೈ ಜೋಡಿಸಿ ಮತ್ತು ಈ ಇಡೀ ದೇಶ ನಡೀತಾ ಇರ್ತಕ್ಕಂಥ ಅಕ್ರಮ, ಅನಾಚಾರ, ಅವ್ಯವಹಾರಗಳನ್ನ ನಾವು ತಿಳಿಸೋ ಪ್ರಯತ್ನ ಮಾಡ್ತೀವಿ. ಹೆಚ್ಚೆಚ್ಚು ಜನರಿಗೆ ಇದನ್ನ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.